ನಾನು ನಿಮ್ಮ Divya Vasantha. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ BTV. ನಿಮ್ಗೇನೆ BTV ಯಾವಾಗ್ಲೂ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಕೊಡೋದು ಅದು BTV ಮತ್ತೆ Divya Vasantha ಮಾತ್ರ.
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
फूल जिगर कातिल है नजर, एक माह जबी एक दिखा के क्या प्यार करेगी, चेहरा भी कभी दिखाना भैया।
ಇಡೀ ರಾಜ್ಯಕ್ಕೆ ಖುಷಿ ಕೊಡುವಂತಹ ಸುದ್ದಿ ಕೊಟ್ಟ Divya Vasantha ಇದೀಗ ತಾನೇ ಸುದ್ದಿಯಾಗಿದ್ದಾಳೆ. ಸ್ಪಾವೊಂದರ ವ್ಯವಸ್ಥಾಪಕನೊಬ್ಬನಿಂದ ಹಣ ಸುಲಿಗೆ ಮಾಡೋದಕ್ಕೆ ಹೋದಂತಹ Divya Vasantha ಗ್ಯಾಂಗ್ ಇದೀಗ ಪೊಲೀಸರಿಗೆ ತಗ್ಲಾಕೊಂಡಿದೆ. Divya Vasantha ಸಹೋದರ ಸಂದೇಶ್ ಹಾಗೇನೆ ರಾಜ್ ನ್ಯೂಸ್ನ ಸಿಒ ವೆಂಕಟೇಶ್ ಎನ್ನುವಾತನನ್ನ ಪೊಲೀಸರು arrest ಮಾಡಿದ್ದಾರೆ. ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ Divya Vasantha ಎಸ್ಕೇಪ್ ಆಗಿದ್ದಾಳೆ. ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದನ್ನ ನೋಡ್ತಾ ಹೋಗೋಣ. ಬೆಂಗಳೂರಿನ ಇಂದಿರಾನಗರದ ಸ್ಪಾ ವ್ಯವಸ್ಥಾಪಕನಿಗೆ ಬೆದರಿಸಿ 15 ಲಕ್ಷ ರೂಪಾಯಿ ಹಣ ಸುಲಿಗೆಗೆ ಈ ಒಂದು Divya Vasantha ಗ್ಯಾಂಗ್ ಮುಂದಾಗಿತ್ತು. ರಾಜ್ ನ್ಯೂಸ್ನ ಕಾರ್ಯನಿರ್ವಾಹಕ ಅಧಿಕಾರಿ ಸಿಒ ವೆಂಕಟೇಶ್ ಹಾಗೇನೆ Divya Vasantha ಸಹೋದರ ಸಂದೇಶ್ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ arrest ಆಗಿದ್ದಾರೆ. ಬಂಧಿತರಿಂದ 3 ಮೊಬೈಲ್ಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಪ್ರಕರಣ ಬಯಲಿಗೆ ಬರ್ತಾ ಇದ್ದಂತೆ Divya Vasantha ಹಾಗೆಯೇ ಸಚಿನ್ ಹಾಗೂ ಆಕಾಶ್ ಎಂಬವರು ನಾಪತ್ತೆಯಾಗಿದ್ದಾರೆ. ಇದೀಗ ಅವರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಇತ್ತೀಚೆಗೆ ಇಂದಿರಾನಗರದ 100 ಫೀಟ್ ರಸ್ತೆಯ 15ನೇ ಮುಖ್ಯ ರಸ್ತೆಯ ಟ್ರೀ ಸ್ಪಾ ಆ್ಯಂಡ್ ಬ್ಯೂಟಿ ಪಾರ್ಲರ್ನ ವ್ಯವಸ್ಥಾಪಕ ಶಿವಶಂಕರ್ ಅವರಿಗೆ ವೇಶ್ಯಾವಾಟಿಕೆ ನಡೆದಿದೆ ಅಂತ ಬೆದರಿಸಿ ಹಣ ಸುಲಿಗೆ ಮಾಡೋದಕ್ಕೆ ವೆಂಕಟೇಶ್ ತಂಡ ಯತ್ನಿಸಿತ್ತು. ಅದು Divya Vasantha ಇರುವಂತಹ ಗ್ಯಾಂಗ್. ಈ ಬಗ್ಗೆ ತನಿಖೆಗಿಳಿದ ಪೊಲೀಸರು ತಾಂತ್ರಿಕ ಮಾಹಿತಿಯನ್ನು ಆಧರಿಸಿ ಸಿಒ ಸೇರಿ ಇಬ್ಬರನ್ನ ಬಂಧಿಸಿದ್ದಾರೆ. ಈ ಒಂದು ಪ್ರಕರಣವನ್ನು ಭೇದಿಸೋದಕ್ಕೆ ಹೊರಟಂತಹ ಪೊಲೀಸರಿಗೆ ಭಯಾನಕ ವಿಚಾರಗಳು ಗೊತ್ತಾಗಿದೆ. ಸುಲಿಗೆ ಕೃತ್ಯಗಳಿಗೆ ವಾಟ್ಸಪ್ನಲ್ಲಿ ಸ್ಪೈ ರಿಸರ್ಚ್ ಟೀಮ್ ಹೆಸರಿನ ಗ್ರೂಪನ್ನು ದಿವ್ಯಾ ಆ್ಯಂಡ್ ಟೀಮ್ ಮಾಡಿಕೊಂಡಿತ್ತು. ಏನು ಸಿಒ ಈಗ arrest ಆಗಿದ್ದಾನೆ ವೆಂಕಟೇಶ್ ಹಾಗೆ Divya Vasantha ಸೇರ್ಕೊಂಡು ಮಾಡ್ಕೊಂಡಿದ್ರು. ಈ ಗ್ರೂಪ್ನಲ್ಲಿ ಕಾರ್ಯಸೂಚಿಗಳ ಬಗ್ಗೆ ಆರೋಪಿಗಳು ಚರ್ಚೆ ಮಾಡ್ತಾ ಇದ್ರು. ಯಾವ ರೀತಿ ಬಕ್ರಗಳನ್ನು ಮಾಡೋದು, ಯಾರನ್ನು ನಾವು ವಸೂಲಿ ಮಾಡ್ಬೋದು, ಯಾವ ಅಮಾಯಕರನ್ನು ಸುಲಿಗೆ ಮಾಡ್ಬೋದು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ಆ ಗ್ರೂಪ್ನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರು. ಇನ್ನು ಖಾಸಗಿ ವಾಹಿನಿಯೊಂದರಲ್ಲಿ Divya Vasantha ಕೆಲಸ ಮಾಡ್ತಾ ಇದ್ಲು.
ಇದ್ದಕ್ಕಿದ್ದಂತೆ ಆಕೆಯ ಐಷಾರಾಮಿ ಬದುಕನ್ನು ನೋಡಿ ಅನೇಕರು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಒಂದು ಖಾಸಗಿ ವಾಹಿನಿಯಲ್ಲಿ ಎಷ್ಟು ಸಂಬಳ ಇರುತ್ತೆ, ಹೆಚ್ಚಂದರೆ 25-30 ಸಾವಿರ ಸಂಬಳ ತಗೊಳ್ಳುವಂಥ ಒಬ್ಬ ಹುಡುಗಿ ಇಷ್ಟೆಲ್ಲ ಪಾಶ್ ಆದ ಜೀವನವನ್ನು ಹೇಗೆ ಲೀಡ್ ಮಾಡೋದಕ್ಕೆ ಸಾಧ್ಯ ಅಂತ ಆಕೆಯ ಆಪ್ತ ವಲಯದಲ್ಲೂ ಕೂಡ ಒಂದಷ್ಟು ಚರ್ಚೆಗಳು ನಡೀತಾ ಇದ್ವು. ಸಾಕಷ್ಟು ಪತ್ರಕರ್ತರು ಕೂಡ ಈ ಬಗ್ಗೆ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದ್ರು. ನಾವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀವಿ, ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತೀವಿ, ಆದರೂ ಕೂಡ ನಮಗೆ ತಿಂಗಳ ಕೊನೆಯಲ್ಲಿ ಹಣನೇ ಉಳಿಯೋದಿಲ್ಲ ಕೈಯಲ್ಲಿ. ಅಂಥದ್ರಲ್ಲಿ ಈಕೆ ಹೇಗೆ ಇಷ್ಟೊಂದು ಐಷಾರಾಮಿ ಜೀವನವನ್ನು ನಡೆಸ್ತಾಳೆ, ಕಾರ್ ತಗೊಂಡಿದ್ದಾಳೆ, ಐಫೋನ್ ಕೊಡಿಸ್ದೆ ತಮ್ಮನಿಗೆ, ಹೀಗೆ ಬೇರೆ ಬೇರೆ ವಿಡಿಯೋಗಳನ್ನು ಶೇರ್ ಮಾಡ್ತಾನೆ ಇರ್ತಾಳೆ ಸೋಷಿಯಲ್ ಮೀಡಿಯಾದಲ್ಲಿ. ಈಕೆಯ ಜೀವನ ಹೇಗೆ ಇಷ್ಟೊಂದು ಐಷಾರಾಮಿ ಆಗಿರೋದಕ್ಕೆ ಸಾಧ್ಯ? ಆಕೆಯ ತಾಯಿ ಕೂಡ ಸಿಂಗಲ್ ಪೇರೆಂಟ್. ಅನೇಕ ಬಾರಿ ಆಕೆಯ ಕಷ್ಟಗಳ ಬಗ್ಗೆ ಆಕೆಯ ಆಪ್ತ ವಲಯಗಳಲ್ಲಿ ಹೇಳ್ಕೊಂಡಿದ್ಲು. ಊಟಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ಇತ್ತು. ತನ್ನ ತಾಯಿ ಎಷ್ಟರ ಮಟ್ಟಿಗೆ ಕಷ್ಟಪಟ್ಟು ನನ್ನನ್ನು ಓದಿಸಿದ್ದಾಳೆ, ಈ ಎಲ್ಲ ವಿಚಾರಗಳ ಬಗ್ಗೆ ಆಕೆ ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ಲು. ಹಾಗೆ ಡೇ ಒನ್ನಿಂದ ಆಕೆ ಮೀಡಿಯಾಗೆ ಬಂದಾಗಿನಿಂದ ಸಾಕಷ್ಟು ಜನ ಆಕೆಯನ್ನು ನೋಡಿದ್ದವರಿದ್ದಾರೆ. ಹಾಗಾಗಿ ಈಕೆ ಈ ಲೆವೆಲ್ಗೆ ಹೇಗೆ ಬದಲಾಗೋದಕ್ಕೆ ಸಾಧ್ಯ, ಇಷ್ಟೊಂದು ಹೈಫೈ ಲೈಫನ್ನು ಹೀಗೆ ಹೇಗೆ ಲೀಡ್ ಮಾಡೋದಕ್ಕೆ ಸಾಧ್ಯ ಅಂತ ಅನೇಕರು ಅನುಮಾನವನ್ನು ವ್ಯಕ್ತಪಡಿಸ್ತಾನೇ ಇದ್ದರು. ಹಾಗೆಯೇ ಆಕೆಯ ಬಿಹೇವಿಯರನ್ನು ಕೂಡ ಅನೇಕರು ಖಂಡಿಸ್ತಾ ಇದ್ರು. ಒಬ್ಬ ನಿರೂಪಕಿಯಾದವಳು ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಿಲ್ಲ, ಒಂದು ಸ್ಕ್ರೀನಲ್ಲಿ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಪದಗಳನ್ನು ಬಳಕೆ ಮಾಡಬೇಕಾಗತ್ತೆ, ಯಾವ ರೀತಿ ಬಿಹೇವ್ ಮಾಡಬೇಕಾಗತ್ತೆ, ನನ್ನನ್ನು ಒಂದಷ್ಟು ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ, ನನ್ನನ್ನೇ ಒಂದಷ್ಟು ಜನ ಮಾದರಿಯಾಗಿ ತಗೊಳ್ಳೋರು ಇರ್ತಾರೆ, ಅಂಥವರಿಗೆ ನಾನೇನು ಹೇಳ್ತಾ ಇದ್ದೀನಿ, ಇದು ಯಾವುದರ ಕೂಡ ಅರಿವಿಲ್ಲದೆ ಬೇಕಾಬಿಟ್ಟಿ ಬಿಹೇವ್ ಮಾಡ್ತಾ ಇದ್ಲು. ಇದಕ್ಕೆ ಒಂದಷ್ಟು ಜನ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆಕೆಗೆ ಬರ್ತಾ ಇದ್ದಂಥ ಕಮೆಂಟ್ಸ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಜನ ಯಾವ ರೇಂಜ್ಗೆ ಅವಳಿಗೆ ಉಗಿತಾ ಇದ್ರು ಅಂತ. ಇದೀಗ ಆಕೆ ಹೇಗೆ ಐಷಾರಾಮಿ ಬದುಕನ್ನು ನಡೆಸ್ತಾ ಇದ್ಲು, ಆಕೆಯ ಲೈಫ್ ಇಷ್ಟೊಂದು ಪಾಶ್ ಆಗಿರೋದಕ್ಕೆ ಹೇಗೆ ಸಾಧ್ಯ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ. ಇನ್ನು ಖಾಸಗಿ ವಾಹಿನಿಯಲ್ಲಿ ಆಕೆ ಕೆಲಸ ಮಾಡ್ತಾ ಇದ್ಲು ನಿರೂಪಕಿಯಾಗಿ ಹಾಗೆ ವರದಿಗಾರ್ತಿಯಾಗಿ. ಕಳೆದ 6 ತಿಂಗಳ ಹಿಂದೆ ಆಕೆ ಕೆಲಸವನ್ನು ಬಿಟ್ಟಿದ್ದಾಳೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಸೇರಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ರೀಲ್ಸ್ಗಳ ಮೂಲಕ ಆಕೆ ಖ್ಯಾತಿಯನ್ನು ಪಡೆದಿದ್ಲು. ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ಹೇಳೋ ಮೂಲಕ ಆಕೆ ಇಡೀ ರಾಜ್ಯಕ್ಕೆ ಪರಿಚಿತಳಾಗ್ತಾಳೆ, ಸಾಕಷ್ಟು ಟ್ರೋಲ್ ಆಗ್ತಾಳೆ. ತನ್ನ ಮೇಲೆ ಆದಂಥ ಟ್ರೋಲ್ಗಳನ್ನೇ ಆಕೆ ಒಂದು ತನಗೆ ಲಾಭವಾಗಿ ಮಾಡಿಕೊಂಡು ಆಕೆ ಗಿಚ್ಚಿ ಗಿಲಿಗಿಲಿ ತನಕ ರೀಚ್ ಆಗ್ತಾಳೆ.
ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ. ಈ ಹಾಡು ಯಾರಿಗೂ ಅನ್ವಯಿಸಲ್ಲ.
ಖಾಸಗಿ ವಾಹಿನಿಯಲ್ಲಿ ಆಕೆಗೆ 15,000 ಸಂಬಳ ಇತ್ತು ಅಂತ ಹೇಳಲಾಗ್ತಾ ಇದೆ. ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇತ್ತು. ಅಲ್ಲಿ ಆಕೆಗೆ ವಾರಕ್ಕೆ ಸುಮಾರು 6,000ರಿಂದ 7,000 ರೂಪಾಯಿ ಸಂಬಳ ಸಿಗ್ತಾ ಇತ್ತು. ಹಾಗಾಗಿ ಅಲ್ಲಿ ಹೋದ ನಂತರ ಇನ್ನಷ್ಟು ಐಷಾರಾಮಿ ಬದುಕು ಬೇಕು ಅನ್ನೋ ಆಸೆಗೆ ಬಿದ್ದ ಆಕೆ ಹೀಗೆ ಅಡ್ಡದಾರಿ ಹಿಡಿದು ಇದೀಗ ಈ ರೀತಿ ಸಂಕಷ್ಟಕ್ಕೆ ಸಿಲುಕಿದ್ದಾಳೆ ಅಂತ ಪೊಲೀಸರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. Divya Vasantha ಗ್ಯಾಂಗ್ ಇದೇ ಮೊದಲಲ್ಲ ಈ ರೀತಿ ಒಂದಷ್ಟು ಜನರಿಗೆ ವಂಚಿಸಿರೋದು, ಬ್ಲ್ಯಾಕ್ ಮೇಲ್ ಮಾಡಿರೋದು. ಸಾಕಷ್ಟು ಜನ ಇವರಿಂದ ತೊಂದರೆಯನ್ನು ಅನುಭವಿಸಿದ್ದಾರೆ. ಒಂದಷ್ಟು ಜನ ಏನೂ ಕೂಡ ದೂರನ್ನ ಕೊಡೋದಕ್ಕೆ ಮರ್ಯಾದೆಗೆ ಅಂಜಿ ದೂರನ್ನ ಕೊಟ್ಟಿಲ್ಲ. ಇದೀಗ ಒಂದು ಪ್ರಕರಣ ಬಯಲಾಗಿದೆ, ಒಂದಷ್ಟು ಪ್ರಕರಣಗಳು ಇನ್ನೂ ಕೂಡ ಬಯಲಾಗುವಂತಹ ಸಾಧ್ಯತೆ ಇದೆ ಅಂತ ಪೊಲೀಸರು ಹೇಳಿದ್ದಾರೆ. ಇನ್ನು ರಾಜ್ news ವಾಹಿನಿ ಸೇರುವ ಮುನ್ನ ಯೂಟ್ಯೂಬ್ನಲ್ಲಿ ತನ್ನದೇ ಚಾನೆಲನ್ನು ವೆಂಕಟೇಶ್ ಮಾಡಿಕೊಂಡಿದ್ದ. ಆ ಚಾನೆಲ್ಗೆ ಸಂದರ್ಶನಕ್ಕಾಗಿ Divya Vasantha ಹೋಗ್ತಾಳೆ. ಅಲ್ಲಿ ವೆಂಕಟೇಶ್ ಪರಿಚಯ ಆಗತ್ತೆ, ಇಬ್ಬರ ನಡುವೆ ಆತ್ಮೀಯ ಒಡನಾಟ ಶುರುವಾಗತ್ತೆ. ಇದೇ ಗೆಳೆತನವನ್ನು ಅವರು ಇದೇ ರೀತಿ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸುಲಿಗೆಯನ್ನು ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಮಸಾಜ್ ಪಾರ್ಲರ್ಗಳು ಹಾಗೂ ವೈದ್ಯರು ಸೇರಿ ಹಲವರಿಗೆ ಹನಿ ಟ್ರ್ಯಾಪ್ ಮಾಡಿ ಸ್ನೇಹದ ಬಲೆಗೆ ಬೀಳಿಸ್ಕೊಂಡು ಸುಲಿಗೆ ಮಾಡ್ತಾ ಇದ್ರು ಅನ್ನೋ ವಿಚಾರ ಗೊತ್ತಾಗಿದೆ. ಇದುವರೆಗೂ 100ಕ್ಕೂ ಹೆಚ್ಚು ಜನರಿಂದ ಈ ತಂಡ ಸುಲಿಗೆ ಮಾಡಿದೆ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂತ್ರಸ್ತರಿಂದ 80,000, 50,000 ಹಾಗೂ 1 ಲಕ್ಷ ರೂಪಾಯಿ ಆನ್ಲೈನ್ ಮೂಲಕ ತಮ್ಮ ಖಾತೆಗಳಿಗೆ ವೆಂಕಟೇಶ್ ಹಾಗೆ ದಿವ್ಯಾ ಹಣ ವರ್ಗಾವಣೆ ಮಾಡಿಕೊಂಡಿರುವುದು ತನಿಖೆಯಲ್ಲಿ ಪತ್ತೆಯಾಗಿದೆ. ಅದಕ್ಕೆ ಸಾಕ್ಷ್ಯಗಳು ಕೂಡ ಲಭಿಸಿದೆ. ಪ್ರಕರಣ ಸಂಬಂಧ ಲಗ್ಗೆರೆಯಲ್ಲಿರುವಂತಹ ದಿವ್ಯಾ ಮನೆ ಮೇಲೆ ಪೊಲೀಸರು ದಾಳಿ ನಡೆಸಿ ಕೆಲ ದಾಖಲೆಗಳನ್ನ ಜಪ್ತಿ ಮಾಡಿದ್ದಾರೆ. ಇನ್ನು arrest ಭೀತಿಯಲ್ಲಿದ್ದಂಥ ದಿವ್ಯಾ ಮನೆಯಲ್ಲಿದ್ದ ಕ್ಯಾಮ್ರಾ, ಲ್ಯಾಪ್ಟಾಪ್, ಕೆಲ ವಸ್ತುಗಳನ್ನು ತೆಗೆದುಕೊಂಡು ಕಾರಿನಲ್ಲಿ ಪರಾರಿಯಾಗಿದ್ದಾಳೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಸುಲಿಗೆ ಯತ್ನ ಪ್ರಕರಣದಲ್ಲಿ ಇಬ್ಬರೂ ಮಕ್ಕಳು ಕೂಡ arrest ಆಗ್ತಾ ಇದ್ದಂತೆ ಅವರ ತಾಯಿ ಸಾಕಷ್ಟು ನೊಂದಿದ್ದಾರೆ. JB ನಗರ ಪೊಲೀಸ್ ಠಾಣೆಗೆ ಬಂದು ಕಣ್ಣೀರಿಟ್ಟಿದ್ದಾರಂತೆ. ನಾನು ಮನೆ ಕೆಲಸ ಮಾಡಿ ಮಕ್ಕಳನ್ನ ಸಾಕಿದ್ದೀನಿ, ವೆಂಕಟೇಶಿಂದ ದಿವ್ಯಾ ತಪ್ಪು ದಾರಿ ಹಿಡಿದಿದ್ದಾಳೆ ಅಂತ ಅವರು ಕಣ್ಣೀರು ಹಾಕಿದ್ದಾರಂತೆ. ಇದರಲ್ಲಿ ತಾಯಿ ಕಣ್ಣೀರು ಹಾಕೋದೇನೋ ನಿಜ, ಮಕ್ಕಳು ಇಂತಹ ಸ್ಥಿತಿಯಲ್ಲಿರೋದು ಸಹಜ. ಆದರೆ ಆಕೆಗೂ ಒಂದು ಜವಾಬ್ದಾರಿ ಇತ್ತು ಅನ್ನೋದು ಮಾತ್ರ ಅಷ್ಟೇ ಸತ್ಯ. ನೀವು Divya Vasantha ಹಾಗೆ ಅವರ ಸಹೋದರ ಸಂದೇಶ್ ಮಾಡ್ತಾ ಇದ್ದಂಥ ರೀಲ್ಸ್ಗಳನ್ನು ನೋಡಿದ್ರೆ ಅದರಲ್ಲಿ ಆಕೆಯ ತಾಯಿ ಕೂಡ ಇದ್ಲು. ಒಬ್ಬ ಸಿಂಗಲ್ ಪೇರೆಂಟ್ ಆಗಿರುವಂಥ ಅಮ್ಮ ಮಕ್ಕಳನ್ನ ಬೆಳೆಸುವಂಥ ಸಂದರ್ಭದಲ್ಲಿ ಎಷ್ಟು ಜವಾಬ್ದಾರಿಯನ್ನು ವಹಿಸಬೇಕಾಗತ್ತೆ. ಮಕ್ಕಳು ಒಂದು ಸಣ್ಣ ಆಚೀಚೆ ಏನೋ ಒಂದು ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಆ ಸೂಕ್ಷ್ಮತೆ ತಾಯಿಗೆ ಅರ್ಥ ಆಗತ್ತೆ. ಅದು ಕೂಡ ಆಕೆಲ್ಲೋ ಊರಲ್ಲಿದ್ದು ಮಕ್ಕಳು ಇಲ್ಲಿ ಬೆಂಗಳೂರಲ್ಲಿಲ್ಲ, ಆಕೆ ತನ್ನ ಮಕ್ಕಳ ಜೊತೆನೇ ವಾಸ ಮಾಡ್ತಿದ್ದಾರೆ. ಪ್ರತಿದಿನ ಮಕ್ಕಳು ಎಲ್ಲೋ ಹೋಗ್ತಾರೆ, ಏನು ಮಾಡ್ತಾರೆ ಅನ್ನೋದು ಆಕೆಯ ಗಮನಕ್ಕೆ ಬಂದೇ ಬರುತ್ತೆ. ಆಕೆಯೂ ಕೂಡ ಆಕೆ ಮಾಡ್ತಾ ಇದ್ದಂಥ ಕೆಲವು ಹುಚ್ಚು ರೀಲ್ಸ್ಗಳಲ್ಲಿ ಅಭಿನಯಿಸಿದ್ರು, ಆ್ಯಕ್ಟ್ ಮಾಡ್ತಾಯಿದ್ರು. ತನ್ನ ಮಕ್ಕಳು, ಅದರಲ್ಲೂ ಕೂಡ ಇಬ್ಬರು ಮಕ್ಕಳು ಹಾದಿ ತಪ್ತಾರೆ ಅನ್ನೋ ಸಣ್ಣ ಸೂಚನೆ ಕೂಡ ಆಕೆಗೆ ಹಾಕದೆ ಸಿಗದೆ ಹೋಯ್ತಾ. ಒಬ್ಬ ಅಮ್ಮನಿಗೆ ಮಕ್ಕಳಲ್ಲಿ ಒಂದು ಸಣ್ಣ ಬದಲಾವಣೆ ಆದರೂ ಕೂಡ ಗೊತ್ತಾಗತ್ತೆ. ಅಂಥದ್ರಲ್ಲಿ ತನ್ನ ಮಕ್ಕಳು ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ಇರಬೇಕಾದ್ರೆ ಒಬ್ಬ ತಾಯಿ ಪ್ರಶ್ನೆ ಮಾಡಲ್ವಾ? ಆಕೆಗೆ ಗೊತ್ತು ನಮ್ಮ ಹಿನ್ನೆಲೆ ಏನು, ನಾವೆಷ್ಟು ಕಷ್ಟದಲ್ಲಿದ್ವಿ, ಇವಾಗ ಹೇಗಿದ್ದೀವಿ ಎಲ್ಲವೂ ಗೊತ್ತು.
ಹೀಗಿದ್ದಾಗ ಅಷ್ಟೆಲ್ಲ ಮಗಳು ಪಾಶ್ ಲೈಫನ್ನು ಲೀಡ್ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ತಾಯಿಯಾದವಳು ನಿಂಗೆ ಎಲ್ಲಿಂದ ಹಣ ಬಂತು ಅಂತ ಯಾವ ತಾಯಿ ಆದರೂ, ಒಬ್ಬ ಜವಾಬ್ದಾರಿಯುತ ತಾಯಿ ಆಗಿದ್ರೆ ಆಕೆ ಕೇಳ್ತಾ ಇರಲಿಲ್ವಾ? ಆಕೆ ಪ್ರಶ್ನೆ ಮಾಡ್ತಾ ಇರಲಿಲ್ವಾ? ಆಕೆ ತನ್ನ ಮಕ್ಕಳ ಮೇಲೆ ಒಂದಷ್ಟು ನಿಗಾ ವಹಿಸ್ತಾ ಇದ್ರೆ, ಮಕ್ಕಳ ಬಗ್ಗೆ ಒಂದಷ್ಟು ಎಚ್ಚರಿಕೆಯನ್ನು ವಹಿಸ್ತಾ ಇದ್ರೆ ಖಂಡಿತವಾಗ್ಲೂ ಇಂಥದ್ದು ಆಗ್ತಾ ಇರಲಿಲ್ಲ ಅಂತ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಆಕೆ ಮಾಡ್ತಾ ಇದ್ದಂಥ ಕೆಲವೊಂದು ರೀಲ್ಸ್ಗಳಲ್ಲಿ ಆಕೆ ತಾಯಿ ಕಾಣಿಸ್ಕೊಂಡಂಥ ಸಂದರ್ಭದಲ್ಲಿ ಸಾಕಷ್ಟು ನೆಟ್ಟಿಗರು ಕಮೆಂಟ್ ಮಾಡ್ತಾ ಇದ್ರು, ನೀವು ಕೂಡ ಆಕೆಯ ಥರ ಮಾಡ್ತಿದ್ರಲ್ವಾ, ನಿಮಗೆ ಜವಾಬ್ದಾರಿ ಇಲ್ವಾ, ಮಕ್ಕಳು ಇಂಥ ಕೆಲಸಗಳನ್ನು ಮಾಡಿದಾಗ ತಡೆಯುವಂಥ ಪ್ರಯತ್ನ ಮಾಡಲ್ವಾ, ಏನಾದರೂ ಒಳ್ಳೆ ಮೆಸೇಜ್ ಇದ್ದಂಥ ರೀಲ್ಸ್ ಆದರೆ ಓಕೆ, ಈ ಥರ ಎಲ್ಲ ರೀಲ್ಸ್ಗಳನ್ನು ಮಾಡಿದಾಗ ನೀವ್ಯಾಕೆ ಆಕೆಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಸಾಕಷ್ಟು ಜನ ಪ್ರಶ್ನೆ ಮಾಡಿದ್ರು. ಆ ತಾಯಿ ಇವತ್ತು ತನ್ನ ಮಕ್ಕಳ ಬಗ್ಗೆ ಇಷ್ಟೊಂದು ನಿಗಾ ವಹಿಸ್ತಾ ಇದ್ದರೆ ಖಂಡಿತವಾಗ್ಲೂ ಇಂಥದ್ದಾಗ್ತಾ ಇರಲಿಲ್ಲ. ಈವಾಗ ಕಣ್ಣೀರು ಹಾಕಿ ಏನು ಪ್ರಯೋಜನ ಅಂತ ಜನ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಇದೀಗ ತಲೆಮರೆಸ್ಕೊಂಡಿರುವಂಥ ದಿವ್ಯಾ ವಸಂತಗೆ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ.